ನಮಸ್ಕಾರ, Krishnarpitamಗೆ ಆತ್ಮೀಯ ಸ್ವಾಗತ. ಇಂದು ಪಂಚಮ ಪಾಂಡವ ಸಹದೇವನ ಕುರಿತು ಅವನ ವಿಶೇಷತೆಯನ್ನ ತಿಳಿದುಕೊಳ್ಳೋಣ. ಮಹಾಭಾರತದಲ್ಲಿ ಸಹದೇವ ಪಾಂಡವರಲ್ಲಿ ಐದನೆಯವನು. ಪಾಂಡುರಾಜನ ಪತ್ನಿಯರು ಕುಂತಿ ಮತ್ತು ಮಾದ್ರಿ. ಋಷಿಮುನಿಗಳ ಶಾಪದಿಂದಾಗಿ ಪಾಂಡುರಾಜನಿಗೆ ಮಕ್ಕಳಾಗುವುದಿಲ್ಲ ಎಂದು ತಿಳಿದಾಗ ದುರ್ವಾಸ ಮುನಿಗಳು ಕೊಟ್ಟ ವರದಿಂದ ಕುಂತಿಯು ಯುಧಿಷ್ಠಿರ, ಭೀಮ ಮತ್ತು ಅರ್ಜುನ ಎಂಬ ಮೂರು ಮಕ್ಕಳನ್ನ ಪಡೆದು ಇನ್ನೊಂದು ಮಂತ್ರವನ್ನ ಮಾದ್ರಿಗೆ ಅನುಗ್ರಹಿಸುತ್ತಾಳೆ. ಮಾದ್ರಿ ಅಶ್ವಿನಿ ದೇವತೆಗಳಿಂದ ನಕುಲ ಮತ್ತು ಸಹದೇವರೆಂಬ ಇಬ್ಬರು ಅವಳಿ ಮಕ್ಕಳನ್ನ ಪಡೆದುಕೊಳ್ಳುತ್ತಾರೆ. ಪಾಂಡುರಾಜನು ಮಾದ್ರಿಯೊಂದಿಗೆ ಬೆರೆಯಲು ಪ್ರಯತ್ನಿಸಿ ಪ್ರಾಣ ಕಳೆದುಕೊಳ್ಳುತ್ತಾನೆ. ಮಾದ್ರಿ ತನ್ನ ಮಕ್ಕಳನ್ನ ಕುಂತಿಗೆ ಒಪ್ಪಿಸಿ ಪತಿಯ ಜೊತೆ ಸಹಗಮನಕ್ಕೆ ಹೋಗುತ್ತಾಳೆ. ನಂತರ ನಕುಲ ಸಹದೇವರು ಕುಂತಿಯ ಪ್ರೀತಿ ಆರೈಕೆಯಲ್ಲಿ ಬೆಳೆದರು. ಸಹದೇವ ಪಾಂಡವರಲ್ಲಿ ಕೊನೆಯವನು, ಚೆಲುವರಲ್ಲಿ ಚೆಲುವ. ಉಳಿದ ಪಾಂಡವರಂತೆ ಇವನು ಬಲಶಾಲಿಯೇ. ತಾಯಿ ಕುಂತಿಯು ಸಹದೇವನನ್ನ ಮಗುವಿನಂತೆ ನೋಡಿಕೊಂಡಳು. ಸಭೆಯಲ್ಲಿ ಕೂರುವಾಗ ತಾಯಿ ಕುಂತಿಯೊಂದಿಗೆ ಏಕಾಸನವನ್ನೇ ಹಂಚಿಕೊಂಡು ಕೂರಬೇಕು. ಇಷ್ಟೆಲ್ಲ ಇದ್ದರೂ ಕಡೆಯವನೆಂದು ಇವನಿಗೆ ಇದ್ದ ಅದ್ಭುತವಾದ ಶಕ್ತಿಯನ್ನೆಲ್ಲ ಕಡೆಗಣಿಸಿದಷ್ಟು ಎಲ್ಲರಿಂದಲೂ ಮುದ್ದು ಪ್ರೀತಿ ಸಿಕ್ಕಿಬಿಟ್ಟಿತು. ಉಳಿದ ಸಹೋದರರಿಗೆ ಸಿಕ್ಕಷ್ಟು ಖ್ಯಾತಿ, ಪ್ರಾಮುಖ್ಯತೆ, ಗೌರವ ಇವು ನಕುಲ ಸಹದೇವ ಇಬ್ಬರಿಗೂ ಸಿಗಲಿಲ್ಲ. ಸಹದೇವ ಖಡ್ಗ ಪ್ರವೀಣನಾಗಿದ್ದ, ಬಿಲ್ವಿದ್ಯೆಯಲ್ಲಿ ಪಾರಂಗತನಾಗಿದ್ದ. ಅವನ ತೋಳು ಮತ್ತು ದೇಹದಲ್ಲಿ ಅಗಾಧವಾದ ಶಕ್ತಿ ಇತ್ತು. ಉಲಿ ಉಳಿದ ಸಹೋದರರಿಗೆ ಇಲ್ಲದಂತಹ ಶಕ್ತಿ ಇವನಲ್ಲಿತ್ತು. ಅಥರ್ವ ವೇದದ ವೈದ್ಯಶಾಸ್ತ್ರ, ಮನಃಶಾಸ್ತ್ರ, ಲೋಹಶಾಸ್ತ್ರ, ಖಗೋಳಶಾಸ್ತ್ರಗಳ ಬಗ್ಗೆ ಅಪಾರವಾಗಿ ಜ್ಞಾನವನ್ನು ಹೊಂದಿದ್ದ. ಅತ್ಯದ್ಭುತ ವೈದ್ಯನಾಗಿದ್ದ. ಪಶುಗಳ ಮನಸ್ಸನ್ನ ತಿಳಿಯುವ ಶಕ್ತಿ ಕರಗತವಾಗಿತ್ತು. ಜೊತೆಗೆ ಕೆಲವು ಸಿದ್ಧಿಗಳನ್ನು ಪಡೆದುಕೊಂಡಿದ್ದು ಹಿಂದೆ ಮುಂದೆ ಏನಾಗುತ್ತದೆ ಎಂಬ ಭವಿಷ್ಯದ ಜ್ಞಾನವಿತ್ತು. ಆದರೂ ಯಾವುದನ್ನು ನೇರವಾಗಿ ಹೇಳುವಷ್ಟು ಧೈರ್ಯ ಅವನಲ್ಲಿ ಇರಲಿಲ್ಲ ಮತ್ತು ಸಂಕೋಚದ ಪ್ರವೃತ್ತಿ ಅವನದಾಗಿತ್ತು. ಪಾಂಡವರು ಅಜ್ಞಾತವಾಸದಲ್ಲಿದ್ದಾಗ ವಿರಾಟನ ಆಸ್ಥಾನದ ಗೋಶಾಲೆಯ ಉಸ್ತುವಾರಿಯನ್ನ ತಂತ್ರಪಾಲನೆಂಬ ಹೆಸರಿನಿಂದ ನಿರ್ವಹಿಸಿದ್ದ. ಆ ಸಂದರ್ಭದಲ್ಲಿ ವಿರಾಟನ ಗೋಸಂಪತ್ತು ಹಿಂದೆಂದೂ ಕಾಣದಷ್ಟು ಅಭಿವೃದ್ಧಿಯನ್ನ ಹೊಂದಿತ್ತು. ವಿವೇಕತನ, ಲೋಕಜ್ಞಾನ ಮತ್ತು ಬುದ್ಧಿವಂತಿಕೆ ಹಾಗೂ ಜ್ಯೋತಿಷ್ಯಶಾಸ್ತ್ರದಲ್ಲಿ ಅತ್ಯಂತ ಪ್ರಖ್ಯಾತಿಯನ್ನ ಪಡೆದಿದ್ದ. ಯುದ್ಧವನ್ನ ತಪ್ಪಿಸಬಹುದಾಗಿತ್ತು, ಆದರೆ ಅವನಿಂದ ಅದು ಸಾಧ್ಯವಾಗಿರಲಿಲ್ಲ.
ಸಹದೇವನಿಗೆ ದ್ರೌಪದಿಯಿಂದ ಸತ್ರಸೇನ ಎಂಬ ಮಗನಿದ್ದ ಮತ್ತು ಸಹದೇವನ ಮಾವ ಮದ್ರದೇಶದ ಶಲ್ಯನ ಸಹೋದರ ಸಂಬಂಧಿ ದ್ಯುತಿಮಾನ್ಯ ಎಂಬುವನ ಮಗಳು ವಿಜಯಾಳನ್ನ ವಿವಾಹ ಆಗಿ ಅವಳಿಂದ ಸುಹೋತ್ರ ಎಂಬ ಮಗನನ್ನ ಪಡೆದಿದ್ದ. ಈ ಇಬ್ಬರು ಮಕ್ಕಳು ಬೆಳೆದು ನಿಂತ ಮೇಲೂ ಇವನನ್ನು ಎಲ್ಲರೂ ಚಿಕ್ಕವನೆಂದೇ ಪರಿಗಣಿಸಿದ್ದರು. ಎಲ್ಲಾ ಕಾರಣಗಳಿಂದ ಜಗತ್ತಿಗೆ ತನ್ನ ಶಕ್ತಿಯನ್ನ ತೋರಿಸುವ ಅವಕಾಶವೇ ಅವನಿಗೆ ಸಿಗಲಿಲ್ಲ. ಎಲೆಮರೆಕಾಯಿಯಂತೆ ಉಳಿದು ಬಿಟ್ಟ. ಕುಂತಿ ತೋರಿದ ಪ್ರೀತಿ ಇದಕ್ಕೆ ಕಾರಣ ಎಂದುಕೊಂಡರೆ ಸಾಧ್ಯವಿಲ್ಲ. ಆಕೆ ಭೂಮಿ ತೂಕದ ಹೆಣ್ಣು. ಸಹದೇವ ತಾನೇ ತಾಯಿಗೆ ಅನ್ಯಾಯ ಮಾಡಿದ ಘಟನೆಗಳಿಗೆ ಕಾರಣನಾದ. ಅಂದು ಕೌರವರು ಅರಮನೆಯ ಪ್ರಾಂಗಣದಲ್ಲಿ ಶಸ್ತ್ರವಿದ್ಯಾ ಪರೀಕ್ಷೆ ನಡೆಯುತ್ತಿದ್ದಾಗ ಕರ್ಣ ಬರ್ತಾನೆ. ಅವನನ್ನು ನೋಡುತ್ತಿದ್ದಂತೆ ಹಲವಾರು ಸೂಚನೆಗಳು ಕಂಡುಬಂದವು. ಅದು ಏನೆಂದು ಸ್ಪಷ್ಟವಾಗಿ ಅರ್ಥವಾಗದಿದ್ರೂ ಅವನನ್ನು ಸೂತಪುತ್ರ ಎಂದು ಸಭೆಯಲ್ಲಿ ಅವಹೇಳನ ಮಾಡುತ್ತಿದ್ದಾಗ ಸಹದೇವನ ಮನಸ್ಸು ಬೇರೆ ಏನೋ ಹೇಳುತ್ತಿತ್ತು. ಆದರೆ ಸರಿಯಾಗಿ ಅರ್ಥೈಸಿಕೊಳ್ಳಲು ಆಗಲಿಲ್ಲ. ಮುಂದೊಂದು ದಿನ ಯುಧಿಷ್ಠಿರನು ರಾಜಸೂಯ ಯಾಗ ಮಾಡಿದಾಗ ಅಲ್ಲಿಗೆ ಬಂದಂತಹ ಕರ್ಣನಿಗೆ ಆತಿಥ್ಯದ ವ್ಯವಸ್ಥೆಯನ್ನ ಸಹದೇವನೇ ಮಾಡುತ್ತಿದ್ದಾಗ ಕರ್ಣನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾನೆ. ಆಗ ಸಹದೇವನಿಗೆ ಕರ್ಣ ಕುಂತಿಯ ಮೊದಲ ಪುತ್ರ, ತನ್ನ ಅಗ್ರಜ ಎಂದು ಅರ್ಥವಾಗುತ್ತೆ. ಆ ಕ್ಷಣದಿಂದ ಸಹದೇವನಿಗೆ ಕರ್ಣನ ಮೇಲೆ ಪ್ರೀತಿ ಹುಟ್ಟುತ್ತೆ. ಗೌರವ ಕೊಡಲು ಶುರು ಮಾಡಿದ. ಈ ವಿಷಯವನ್ನ ತನ್ನ ತಾಯಿ ಕುಂತಿಗಾಗಲಿ ಕರ್ಣನಿಗಾಗಲಿ ಹಿರಿಯಣ್ಣ ಯುಧಿಷ್ಠರಿಗಾಗಲಿ ಹೇಳಲಿಲ್ಲ. ತನ್ನ ಹುಟ್ಟಿನ ಬಗ್ಗೆ ಹುಡುಕಾಡುತ್ತಿದ್ದ ಕರ್ಣ ಒಂದು ವೇಳೆ ಕೇಳಿದ್ದರೆ ತಾಯಿ ಕುಂತಿ ತನ್ನ ಹಿರೇ ಮಗನ ಬಗ್ಗೆ ಕೇಳಿದ ಪಕ್ಷದಲ್ಲಿ ಕುಂತಿಯೇ ಹೇಳುತ್ತಿದ್ದಳೇನೋ. ಆದರೆ ಅವರು ಯಾರೂ ಸಹದೇವನನ್ನ ಏನೂ ಕೇಳಲಿಲ್ಲ. ಅರಗಿನ ಮನೆಯಲ್ಲಿ ಅನಾಹುತ ನಡೆಯುತ್ತೆ ಅನ್ನೋದು ಮೊದಲು ಸೂಚನೆ ಸಿಕ್ಕಿದ್ದು ಸಹದೇವನಿಗೆ. ಆದರೆ ಅದನ್ನು ಪಾಂಡವರಿಗೆ ತಿಳಿಸುವ ಮೊದಲು ವಿದುರನ ಮೂಲಕ ಪಾಂಡವರಿಗೆ ತಿಳಿದಿತ್ತು. ಕೃಷ್ಣ ಮಾತ್ರ ಸಹದೇವನ ಬಗ್ಗೆ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದ. ದ್ರೌಪದಿಯ ಸ್ವಯಂವರದ ನಂತರ ಸಹದೇವನನ್ನ ಪ್ರತ್ಯೇಕವಾಗಿ ಭೇಟಿ ಮಾಡಿದ್ದ ಕೃಷ್ಣ ಅವನ ಅಪಾರವಾದ ಶಕ್ತಿಗಳ ಬಗ್ಗೆ ತಿಳಿದುಕೊಂಡಿದ್ದನು. ಸ್ವಲ್ಪ ಹೊತ್ತಿನ ಮಾತುಕತೆಯಲ್ಲಿ ಸಹದೇವನನ್ನ ಕೃಷ್ಣ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಒಂದು ಮಾತನ್ನು ತೆಗೆದುಕೊಂಡಿದ್ದ. ಸಹದೇವ, ನಿನ್ನ ಭೂತ ಭವಿಷ್ಯ ಕಾಲಜ್ಞಾನವು ನಿನಗೆ ವಿರುದ್ಧವಾಗಿ ಕೆಲಸ ಮಾಡುವ ಸಾಧ್ಯತೆವಿದ್ದು ನಿನ್ನನ್ನು ಅಪಾಯಕ್ಕೆ ಒಡ್ಡಬಹುದು. ಆದ್ದರಿಂದ ನೀನು ನನ್ನ ಅನುಮತಿ ಇಲ್ಲದೆ ಮುಂದಾಗುವ ಘಟನೆಗಳ ಬಗ್ಗೆ ಹಾಗೂ ರಹಸ್ಯಗಳ ಕುರಿತು ಯಾರಿಗೂ ಹೇಳುವುದಿಲ್ಲ ಹೇಳುವುದಿಲ್ಲವೆಂದು ನನಗೆ ಭಾಷೆ ಕೊಡು ಎಂದು ಕೈಚಾಚಿ ಭಾಷೆ ತೆಗೆದುಕೊಂಡಿದ್ದ. ಕೃಷ್ಣ ಹಾಗೂ ಸಹದೇವನದು ಇದೇ ಮೊದಲ ಭೇಟಿಯಾದರೂ ಸಹದೇವನಿಗೆ ಕೃಷ್ಣನ ಮೇಲೆ ನಂಬಿಕೆ, ಪ್ರೀತಿ, ವಿಶ್ವಾಸ ಎಲ್ಲವೂ ಒಡಮೂಡಿತ್ತು. ಬರೇ ಭಾಷಣೆ ಅಷ್ಟೇ ಅಲ್ಲ, ಕೃಷ್ಣ ಏನು ಕೇಳಿದ್ರಷ್ಟೇ ಅಲ್ಲದೆ ಅವನ ಜೀವವನ್ನು ಕೊಡಲು ಸಹ ಸಹದೇವ ಸಿದ್ಧನಿದ್ದ.
ಆದರೂ ಕೃಷ್ಣನ ಹತ್ತಿರ ಸಹದೇವ ಒಂದು ಪ್ರಶ್ನೆ ಕೇಳಿದ. ಕೃಷ್ಣ, ನಾನು ಭವಿಷ್ಯ, ಜ್ಯೋತಿಷ್ಯ, ವಿಜ್ಞಾನ ವಿಜ್ಞಾನ ಇವುಗಳನ್ನ ಶ್ರಮಪಟ್ಟು ಕಲಿತಿದ್ದೇನೆ. ನಾನೇ ನನ್ನ ಪರಿಶ್ರಮದಿಂದ ಪಡೆದಿದ್ದೇನೆ. ಯಾರಾದರೂ ನನ್ನನ್ನ ಭವಿಷ್ಯದ ಬಗ್ಗೆ ಕೇಳಿದರೆ ಹೇಳದಿರುವುದು ಧರ್ಮಕ್ಕೆ ವಿರುದ್ಧವಾದದ್ದಲ್ಲವೇ ಎಂದು ಕೇಳಿದಾಗ ಕೃಷ್ಣನು ಅವನ ಮುಗ್ಧತೆಯನ್ನು ಕೊಂಡು, ನೋಡು ಸಹದೇವ, ಇದೇ ನಿನ್ನ ಜೀವನಕ್ಕೆ ಮುಳುಗಾಗಬಹುದು. ಏನೇ ಆಗಲಿ ಅವರಾಗಿಯೇ ನಿನ್ನ ಹತ್ತಿರ ಬಂದು ಕೇಳಿದರೆ ಮಾತ್ರ ಹೇಳು, ನೀನಾಗಿ ಎಂದು ಯಾರಿಗೂ ಭೂತ ಭವಿಷ್ಯಗಳ ಕುರಿತು ಹೇಳುವುದಿಲ್ಲವೆಂದು ಮಾತು ಕೊಟ್ಟಿದ್ದಿ. ಒಂದು ವೇಳೆ ನೀನು ಹೇಗೆ ಹೇಳಿದರೂ ನನಗೆ ತಿಳಿಯುತ್ತದೆ ಎಂದು ಕೃಷ್ಣ ಹೇಳಿದಾಗ ಸಹದೇವು ಕೃಷ್ಣನನ್ನೇ ಅಪಾದ ಮಸ್ತಕ ನೋಡಿ, ಕೃಷ್ಣ, ನಾನು ನಿನ್ನನ್ನು ಸಂಪೂರ್ಣವಾಗಿ ನಂಬಿದ್ದೇನೆ ಎಂದು ಕಾಲಿಗೆ ನಮಸ್ಕರಿಸಿ, ನೀನು ಹೇಳಿದಂತೆ ಮಾಡುವೆ, ನಿನ್ನ ಅನುಮತಿ ಇಲ್ಲದೆ ಯಾರಿಗೂ ಏನನ್ನು ಹೇಳುವುದಿಲ್ಲ ಎಂದು ಭಾಷೆ ಕೊಟ್ಟಿರ್ತಾನೆ. ಅಲ್ಲಿಂದ ಸಹದೇವ ಯಾವುದೇ ರಹಸ್ಯಗಳಿರಲಿ ತನ್ನ ಗಂಟಲೊಳಗೆ ಮುಚ್ಚಿಟ್ಟು ಕಾಪಿಟ್ಟುಕೊಳ್ಳುವುದನ್ನ ಅಭ್ಯಾಸ ಮಾಡಿಕೊಂಡ. ದ್ಯೂತದಾಟದಲ್ಲಿ ಮುಂದೇನಾಗುತ್ತೆ ಎನ್ನುವುದು ಗೊತ್ತಿದ್ದರೂ ಸಹದೇವನು ಎಲ್ಲವನ್ನೂ ತಾನು ಮೂಕ ಪಶುವಿನಂತೆ ಸಹಿಸುತ್ತಿದ್ದ. ಸಹದೇವನ ಬುದ್ಧಿವಂತಿಕೆ ಶಕುನಿಗೆ ತಿಳಿದಿತ್ತು. ಹೀಗಾಗಿ ಕುರುಕ್ಷೇತ್ರ ಯುದ್ಧದಲ್ಲಿ ಯಾವ ಸಮಯದಲ್ಲಿ ಯುದ್ಧ ಮಾಡಿದರೆ ಕೌರವರು ಜಯಗಳಿಸುತ್ತಾರೆ ಎಂಬುದನ್ನ ಶಾಸ್ತ್ರದ ಪ್ರಕಾರ ತಿಳಿದುಕೊಳ್ಳಲು ದುರ್ಯೋಧನನನ್ನ ಸಹದೇವನ ಹತ್ತಿರ ಕೇಳಿಕೊಂಡೇ ಬರುವಂತೆ ಕಳಿಸಿದ್ದ. ಸಹದೇವ ಮಹಾಜ್ಞಾನಿ ಮತ್ತು ಸುಳ್ಳನ್ನು ಹೇಳುವುದಿಲ್ಲ. ಹಾಗಾಗಿ ದುರ್ಯೋಧನ ಬಂದಾಗ ಅವರ ಗೆಲುವಿಗೆ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ನಿಖರವಾದ ಸಮಯವನ್ನೇ ತಿಳಿಸಿದ್ದ. ತಾನು ಹಾಗೂ ತನ್ನ ನಾಲ್ಕು ಅಣ್ಣಂದಿರು ಸಾಯುತ್ತಾರೆ ಎಂದು ತಿಳಿದಿದ್ದರೂ ಸಹದೇವನು ಕೌರವರಿಗೆ ಗೆಲುವು ಸಿಗುವಂತಹ ಸಮಯವನ್ನೇ ತಿಳಿಸಿದ್ದ. ದುರ್ಯೋಧನನಿಗೆ ತುಂಬಾ ಸಂತೋಷವಾಗುತ್ತೆ. ಇದನ್ನ ಶಕುನಿಗೆ ತಿಳಿಸುತ್ತಾನೆ. ಅವರೆಲ್ಲರೂ ಸಂತೋಷವಾಗಿರುತ್ತಾರೆ. ಈ ವಿಷಯ ಕೃಷ್ಣನಿಗೆ ತಿಳಿಯುತ್ತದೆ. ಕೃಷ್ಣನು ಸೂರ್ಯ, ಚಂದ್ರ, ಭೂಮಿ ಎಲ್ಲರನ್ನೂ ಕರೆದು ಗ್ರಹಣ ಆಗುವಂತೆ ಮಾಡುತ್ತಾನೆ. ಸರಿಯಾದ ಸಮಯ ತಿಳಿದಿದ್ದರೂ ಆ ಸಮಯಕ್ಕೆ ಯುದ್ಧ ಆಗದಂತೆ ಕೃಷ್ಣ ತಡೆಯುತ್ತಾನೆ. ತಾನೇ ಗೊತ್ತುಪಡಿಸಿದ ಗ್ರಹಣದ ದಿವಸ ಕೃಷ್ಣನೇ ಅರ್ಘ್ಯ ಕೊಡುವುದನ್ನ ದುರ್ಯೋಧನನು ಕಂಡು ಯುದ್ಧಕ್ಕೆ ಸಮಯವನ್ನ ನಿಗದಿಪಡಿಸುತ್ತಾನೆ. ಅದು ಕೌರವರಿಗೆ ಸೋಲಿನ ಸಮಯವಾಗಿರುತ್ತದೆ. ಎಲ್ಲವೂ ಕೃಷ್ಣನ ಲೀಲೆ ಎಂದು ತಿಳಿದಿದ್ದ ಸಹದೇವ ತನ್ನ ಅಣ್ಣಂದಿರಿಗೆ ಅಪಾಯ ಇದೆ ಎಂದು ತಿಳಿದಿದ್ದರೂ ಸತ್ಯವನ್ನೇ ನುಡಿದು ಜ್ಯೋತಿಷ್ಯ ಶಾಸ್ತ್ರವನ್ನ ಕಾಪಾಡಿಕೊಂಡು ಬರುತ್ತಾನೆ. ಮಹಾಭಾರತದಲ್ಲಿ ಎರಡು ಅದ್ವಿತೀಯ ಪಾತ್ರಗಳೆಂದರೆ ಶ್ರೀಕೃಷ್ಣ ಮತ್ತು ಶಕುನಿ. ಇವರಿಬ್ಬರು ರಾಜತಂತ್ರಜ್ಞರು, ಬುದ್ಧಿವಂತರು ಹಾಗೂ ಜಗತ್ತಿನ ಆಗು ಹೋಗುಗಳ ಮೇಲೆ ಸಾಕಷ್ಟು ಮಾಹಿತಿಯನ್ನ ಸಂಗ್ರಹಿಸುವ ಚತುರತೆ ಇಬ್ಬರಲ್ಲಿ ಮಾತ್ರವಿತ್ತು. ಕೃಷ್ಣ ತನ್ನ ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನ ಧರ್ಮ ಮಾರ್ಗದಲ್ಲಿ ಒಳ್ಳೆಯದಕ್ಕೆ ಬಳಸಿಕೊಂಡರೆ ಶಕುನಿ ಸ್ವಾರ್ಥ, ಅಧರ್ಮ, ಕುಟಿಲ ತಂತ್ರಗಳಿಗೆ ಉಪಯೋಗಿಸಿದನು. ಶಕುನಿಯ ಬುದ್ಧಿಯು ಆರಂಭದಲ್ಲಿ ಜಯ ತಂದುಕೊಟ್ಟರೆ ಕೊನೆಯಲ್ಲಿ ಅಧರ್ಮ ನಾಶಗೊಂಡಿತ್ತು. ನ್ಯಾಯ, ನೀತಿ, ಸತ್ಯ, ಧರ್ಮಕ್ಕೆ ಗೆಲುವಾಯಿತು. ಸಹದೇವನಿಗೂ ಸಹ ಗೆಲುವಾಯಿತು. ಇದು ಸಹದೇವನ ಕುರಿತು ಒಂದು ಚಿಕ್ಕ ವೃತ್ತಾಂತ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಕಿರಣ್ ಮಂಜುನಾಥ್ ಪಾಲನ್ಕರ್.